Hi, welcome back to our YouTube channel. Hi, good morning. ನಾವೀಗ ಮಡಿಕೇರಿಯಲ್ಲಿದ್ದೇವೆ. ನಾವೀಗ ಒಂದು ಟೆಂಪಲ್ಗೆ ಹೋಗ್ತಾ ಇದ್ದೇವೆ. ಅದೊಂದು ಸ್ಪೆಷಲ್ ದೇವಸ್ಥಾನ, ಮೃತ್ಯುಂಜಯ ಸ್ವಾಮಿ ದೇವಸ್ಥಾನಕ್ಕೆ. ಅವತ್ತೊಂದಿನ ಅಂದ್ಕೊಂಡಿದ್ವಿ ಒಂದ್ಸತಿ ಆದರೂ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಬೇಕು ಅಂತ ಹೇಳಿ. ಸೊ ನಮ್ಮನ್ನು ಕರ್ಕೊಂಡು ಹೋಗ್ತಿರೋರು ಯಾರು ಅಂದರೆ
His name is John. Two four seven, feel like he's a don.
Viaan ಇದ್ದಾನೆ, ಅಮ್ಮ ಇದ್ದಾರೆ, ಮಗಳು ಇದ್ದಾಳೆ, ಮಲಗಿದ್ದಾಳೆ. ನೋಡಿ, ಅವತ್ತು ಅಂದ್ಕೊಂಡಿದ್ವಿ, ಈಗ ನೋಡಿ ಮಗಳನ್ನೇ ಕರ್ಕೊಂಡು ಹೋಗುವಂತ ನಮಗೆ ಭಾಗ್ಯ ಸಿಕ್ಕಿದೆ. ದೇವರೊಂದು ಡಿಸೈಡ್ ಮಾಡಿರ್ತಾರೆ ಯಾವಾಗ ನೀವು ಬರಬೇಕು ಅಂತ ಹೇಳಿ. ನಮ್ಮ ಟೈಮ್ ಈಗ ಬಂದಿದೆ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡುವಂಥದ್ದು. ಈ ದೇವಸ್ಥಾನದ ಸ್ಪೆಷಲ್ ಏನಂತ ನಾವು ಭಜನ್ ಸರ್ ಹತ್ರ ಕೇಳುವ.
ತುಂಬ ಪವರ್ಫುಲ್ ಸರ್ ಇದು ಮೃತ್ಯುಂಜಯ ಸ್ವಾಮಿ. ಅಂದರೆ ಬೆಳಿಗ್ಗೆ ಒಂದು ಏಯ್ಟ್ ಓ ಕ್ಲಾಕಿಂದ ಒಂದು ಮಧ್ಯಾಹ್ನ ಗಂಟೆ ಮಾತ್ರ ಓಪನ್ ಮಾಡೋದು ಟೆಂಪಲ್. ತುಂಬ ನಮ್ಮ ಬೇರೆ ಬೇರೆ ಜಾಗಗಳಿಂದ ಬರ್ತಾರೆ. ತುಂಬ ಪವರ್ಫುಲ್. ಇಲ್ಲಿ ಬಂದುಬಿಟ್ಟೆಲ್ಲ ಸ್ಟೇ ಆಗಿಬಿಟ್ಟು ಅವ್ರದ್ದು ಹೋಮ ಎಲ್ಲ ಮುಗಿಸ್ಕೊಂಡು ಹೋಗ್ತಾರೆ. ತುಂಬ ಕಾನ್ಫಿಡೆಂಟ್, ಲೈಕ್ ಈ ಒಂದು ಹೋಮ ನಡೆಸಿದ್ರೆ ಮೃತ್ಯು ಇಂದ ಒಂದು ಬಚಾವಾಗ್ಬೋದು ಅಂತ ಹೇಳೋ ಒಂದು ಕಾನ್ಸೆಪ್ಟು. ಹಾಗೆ this is very famous actually. ನಾವೀಗ ಹೋಗ್ತಾ ಇರೋದು this is the main Mrityunjaya temple. ಇದು ತುಂಬ ಕಡಿಮೆ ಇರೋದು ನಮ್ಮ ಇಂಡಿಯಾದಲ್ಲಿ. ಸೊ ಇದು ಒನ್ ಆಫ್ the temple.
ನೋಡಿ, ಆವಾಗಿಂದ ಅವ್ರು ಇವ್ರದ್ದು ಎಲ್ಲ ಪರಿಚಯ ಮಾಡಿಕೊಟ್ಲು, ನಾನಿದ್ದೇನೆ ಅಂತ ಹೇಳಲೇ ಇಲ್ಲ. ಇದು ನಾನು ಧನ್ರಾಜ್.
ಓ, ನಮ್ಮ ಜೊತೆ ಇದ್ದಾರೆ ಬಿಗ್ ಬಾಸ್ನ ಸೆಲೆಬ್ರಿಟಿ ಮಿಸ್ಟರ್ ಧನ್ರಾಜ್ ಆಚಾರ್ ಅವರು.
ಕ್ಲಾಪ್ ಸೌಂಡ್ ಹಾಕು, ಯಾರು ಕ್ಲ್ಯಾಪ್ ಹೊಡಿತಿಲ್ಲ.
ಏನೋ ಹೇಳ್ತಾರಲ್ಲ ಸರ್, ಈ ಹಿತ್ತಲ ಬಳ್ಳಿಗೆ ಬಳ್ಳಿ ಬ ವ್ಯಾಲ್ಯೂ ಅದೇನೋ ಇದೆಯಲ್ಲ, ನಾನು ಮರ್ತೋಗ್ಬಿಟ್ಟಿದೆ.
ಇದು ಸರ್, ಅದು ಇದೆ ಇಂಗ್ಲೀಷಲ್ಲಿ ಏನೋ ಅಂತಾರೆ, ಅದು ಮಾತ್ರ.
ಮದ್ದಿಗೆ ಬೆಲೆ ಇಲ್ಲ, ಮದ್ದಕ್ಕೆ ಬೆಲೆ ಇಲ್ಲ ಎಂದು.
ಅಮ್ಮ ಹೇಳಿದ್ದು ಕರೆಕ್ಟ್.
ಅಂದರೆ ಆ ಮನೆ ಹಿಂದೆ ಇರೋ ಒಂದು ಗಿಡ ಬಳ್ಳಿದು ಬೆಲೆ ಆ ಮನೆಯವ್ರಿಗೆ ಗೊತ್ತಿರಲ್ಲ ಅಂತ.
ಬಳ್ಳಿ
ಅಂದ್ರೆ ಸರಿಗೆ ಊರ ಇಡೀ ಒಂದು ಬೆಲೆ ಇದೆ, ಆದರೆ ಪ್ರಜ್ಞಾ ಮ್ಯಾಮಿಗೆ ನನ್ನೊಟ್ಟಿಗೆ ಯಾವಾಗಲೂ ಇರ್ತಾರಲ್ಲ ಅಂತ.
ಹತ್ರ ಇದ್ರೆ ವ್ಯಾಲ್ಯೂ ಕಮ್ಮಿ ಆಗುತ್ತೆ ಅನ್ನೋದಕ್ಕೆ ಇದೇ ಕಾರಣ.
ಹೌದು ಹೌದು
ಅದಕ್ಕೆ ನನ್ನನ್ನು ಮನೇಲಿ ಬಿಟ್ಟು ಬರುದಾ ನೀವು?
ಎರಡು ಒಂದು ತಿಂಗಳು ಮನೇಲಿ ಇದ್ದು ಬರೋಕ್ಕೆ ಹೇಳ್ತಿದ್ದೀನಿ ಸರ್.
ಮೂರು ತಿಂಗಳಂತಿತ್ತು, ಕಡಿಮೆ ಮಾಡಿ ಒಂದ್ ತಿಂಗಳಿಗೆ ನಿಲ್ಸಿದ್ದಾರೆ.
ಹೌದಾ?
ನೀನು ಇಲ್ಲ ಅನ್ನೋದನ್ನು ತುಂಬ ಬೇಜಾರಾಗುತ್ತೆ ನನಗೆ. ನೋಡೋ ನಿನಗೆ ಹೇಗೆ ಅನಿಸ್ತದೆ ನೋಡೋ ಅಂತ ಹೇಳಿ. ಇಲ್ಲ ಸರ್, ಅವಳು ಮತ್ತು ಮಗಳು ಹತ್ರ ಇದ್ರೇ ಖುಷಿ. ನೋಡ ಎಷ್ಟು ದಿನ ಒಂದು ನಾನು ಹೇಳೋದು ಹೇಳ್ತೀನಿ, ಊರಲ್ಲಿದ್ದರೆ ಖುಷಿ ಆಗುತ್ತೆ ಅವಳಿಗೆ ಅಂತ, ಮಗುವಿಗೆ
ನೋಡೋಣ. ಮೊನ್ನೆ ಗಾಡಿಯಲ್ಲಿ ಬರಬೇಕಾದ್ರೆ ಜಸ್ಟ್ ನಿಮ್ಮ ಮಗಳನ್ನ ಸ್ವಲ್ಪ ಹೊತ್ತು ನಾನು ಕೂರಿಸ್ಕೊಳ್ತೀನಿ ಅಂತ ನನ್ನ ಗಾಡಿಗೆ ಕೇಳಿದೆ. ನಿಮ್ಮ ಏನೋ ಒಂದು ಕಪಲ್ ಆರಾಮಾಗಿ ಡ್ರೈವ್ ಮಾಡ್ಕೊಂಡು ಬರಲಿ ಅಂತ ಹೇಳಿದ್ರೆ ಎರಡು ಕಪಲ್ ಹಿಂಗೆ ನೋಡ್ತಾ ಇದ್ದಾರೆ. ಮಗಳನ್ನ ಒಂದು ಸೆಕೆಂಡ್ ಬಿಟ್ಟಿರಲ್ಲ ಸರ್ ಇಬ್ರು. ನಿಮ್ಮಿಬ್ರಿಗೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅನ್ಸಲ್ವಾ ಕೆಲ ಕೆಲವು ಸಲ?
ಅನಿಸುತ್ತೆ.
ಹಾಂ
ಅದು ಮಗಳು ಆವಾಗ ಏನೋ ಎಚ್ಚರಾಗಿ ಬರ್ತಾಳೆ ಸರ್. ಏನೋ ಒಂದು ಮಗಳು ಎಚ್ಚರ, ನಾವು ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನೋಷ್ಟರಲ್ಲಿ ಅವಳು ಎಚ್ಚರಾಗ್ತಾಳೆ ಸರ್.
ಅಲ್ಲ ಸರ್, ನಾನು ಲಾಂಗ್ ಡ್ರೈವ್ ಬಗ್ಗೆ ಮಾತಾಡಿದ್ದು ಸರ್.
ಇವರು ಎಲ್ಲಿಂದ ಯಾವ ಟಾಪಿಕ್ ಅಲ್ಲಿ ಹೋಗಾಗಿ ಅದೇ ಟಾಪಿಕ್ಕಿಗೆ ಬರುದು ಮಾರ್ರೆ, ಇವ್ರ ತಲೆಯಲ್ಲಿ ಅದೇ ಉಂಟು.
ಹೌದು ಹೌದು.
ನನ್ ಹ್ಮ್
ಕೊಡು. ಎರಡು ಸಾವಿರದ ಇಪ್ಪತ್ತೈದಕ್ಕೆ
ಹ್ಮ್
ನಮಗೆ ಒಳ್ಳೆಯದಾಗಲಿ.
ಹ್ಮ್
ಇನ್ನೊಂದು ಮಗು ಬೇಡ. ಏನು ಒಂದಷ್ಟು ಮಾತುಗಳನ್ನ ಹೇಳ್ತಾನೆ ದೇವಸ್ಥಾನದ ಬಗ್ಗೆ. ವಿಯಾನ್, ದೇವಸ್ಥಾನ ಬಗ್ಗೆ ಏನು ಏನು ವಿಶೇಷ ಇದೆ?
ಅವನು ಆಗದಿಂದ ಕುನಿ ಚಾಯಿಂಡು ಕುನಿ ಚಾಯಿಂಡು ಅಂತಾನೆ ಹೇಳ್ತಿದ್ದಾನೆ.
ನಾನು ಟೆಂಪಲ್ ಇದೆ.
ಟೆಂಪಲ್ಗೆ ಹೋಗ್ತಾ ಇದ್ದೀನಿ.
ಟೆಂಪಲ್.
ಹೌದಾ?
ಹ್ಞೂ,
ಬಟ್ ಹೇಗನ್ಸುತ್ತೆ ನಿನಗೆ?
ಚೆನ್ನಾಗಿದ್ದೀನಿ.
ಬೇಕು ಅಂತ ಅಂದ್ಕೊಂಡಿದ್ವಿ. ಇವತ್ತು ಭಜನ್ ಸರ್ ಕೃಪೆಯಿಂದ ಆ ಆಸೆ ಈಡೇರುತ್ತದೆ. ಹೋಗಬೇಕು ಅಂತ ಕೂಡಲೇ ಅವರು ಕೂಡ ರೆಡಿ ಆದರು ನಮಗೋಸ್ಕರ. ಪಾಪ ಭಜನ್ ಸರು, ಅಮ್ಮ ಮತ್ತು ವಿಯಾನ್ ಕೂಡ ಬರ್ತಿದ್ದಾರೆ. Thank you ನಮ್ಮ ಪ್ರಜ್ಞಾ ಮತ್ತು ನಾನು ಮತ್ತು ನನ್ನ ಪುಟ್ಟ ಪ್ರಸಿದ್ಧಿ ಕಡೆಯಿಂದ.
ಒಂದು ಹುಡುಗಿನ ಕರ್ಕೊಂಡ್ ಬರ್ತಾ ಇದ್ದಾನೆ ನೋಡಿ.
ವಿಯಾನ ಅಪ್ಪಂದೇ ಬುದ್ಧಿ.
ಏನಂದ್ರೆ ಬಾ, ನನ್ನ ಮನೇಲಿ ತುಂಬಾ ಟಾಯ್ಸ್ ಇದೆ ಆಟ ಆಡೋಕ್ಕೆ, ನಾವಿಬ್ರು ಸೇರ್ಕೊಂಡು ಆಟ ಆಡುವ.
ಭಾರಿ ಹುಷಾರಿದ್ದಾನೆ ನಿಮ್ಮ ಮಗ.
ಸರ್, ಎಷ್ಟು ದೊಡ್ಡ ಪಾರ್ಕಿಂಗ್ ಏರಿಯಾ ಕೊಟ್ಟಿದ್ದಾರೆ ಸರ್.
ಹೌದು,
ಇಲ್ಲಿ ಫುಲ್ ಆಗಿರುತ್ತೆ ಯಾವಾಗಲೂ.
ಆ್ಯಕ್ಚುಲಿ ನನಗೆ ಆಶ್ಚರ್ಯ, ಇವತ್ತು ಜನರೇ ಇಲ್ಲ, ಕಡಿಮೆ ಇದ್ದಾರೆ.
ಹೌದಾ?
ಹಾಂ, ಇಲ್ಲಾಂದರೆ ಸಿಕ್ಕಾಪಟ್ಟೆ ಜನರು ಇರ್ತಿದ್ರು.
ಹಾ ಹಾ
ಹೇಳಿದ್ರೆ ಕಾಫಿ ಕುಯ್ಯುವ ಸೀಸನ್ ಆಗಿದ್ದಕ್ಕೆ ಸ್ವಲ್ಪ.
ಹಾಂ, ಎಲ್ಲ ಈಗ ಸೀಸನ್ ಅಲ್ಲ, ನೀರು ಹಾರಿಸೋದು, ಕಾಫಿ ಕುಯ್ಯೋದು ಕೆಲಸಗಳಿರೋದ್ರಿಂದ ಲೋಕಲ್ ಕ್ರೌಡ್ ಇಲ್ಲ. ಬಟ್ ಹೊರಗಡೆ crowd I don't know for some reasons ಇಲ್ಲ.
ಮೃತ್ಯುಂಜಯ ಸ್ವಾಮಿ ಟೆಂಪಲ್ಗೆ ಬರಬೇಕು ಅನ್ನೋದು ಎಷ್ಟು ಎರಡು ಮೂರು ವರ್ಷದ ಕನಸು ಅನಿಸುತ್ತೆ. ಇಲ್ಲಿ ಕೂರ್ಗಲ್ಲಿ ಇದೆ ಅನ್ನೋದು ಗೊತ್ತಿತ್ತು, ಬಟ್ ಹೋಗೋಕ್ಕಾಗಲಿಲ್ಲ. ಅವತ್ತು ರಾಫ್ಟಿಂಗ್ ಬಂದಾಗ ನೀವು ತೋರಿಸಿದಾಗ ಇಲ್ಲಿಗೊಮ್ಮೆ ಹೋಗಬೇಕು ಅಂತ ಅಂದ್ಕೊಂಡ್ವಿ. ಆ ದಿನ ಇವತ್ತು ಬಂದಿದ್ದು ತುಂಬ ಖುಷಿ ಆಯಿತು. ನಮ್ಮ ಮಗಳು ದೇವಸ್ಥಾನಕ್ಕೆ ಬಂದು ಫಸ್ಟ್ ಟೈಮು ದೇವಸ್ಥಾನದಲ್ಲಿ ಊಟ ಮಾಡಿದ್ದು. ಬೇರೆ ಎಲ್ಲಿ ಊಟ ಮಾಡಿದಾಳ?
ಅವಳು ಊಟ ಮಾಡ್ತಾಳೆ.
ಅಲ್ಲ ಅಲ್ಲ, ನಾವು ಊಟ ಮಾಡಿ ಕರ್ಕೊ ನಾವು ಊಟ ಮಾಡುವಾಗ ಕರ್ಕೊಂಬಂದಿದ್ದು.
ಹಾಂ ಹಾಂ ಇಲ್ಲ ಇಲ್ಲ, ನಾವು ದೇವಸ್ಥಾನಕ್ಕೆ ಹೋಗಿಲ್ಲ, ಮಠಕ್ಕೆ ಹೋಗಿದ್ದು ಫಸ್ಟ್.
ಅವಳು ನಮ್ಮನ್ನು ನೋಡೋದು, ಊಟ ಮಾಡೋದನ್ನು ನೋಡೋದು ಫಸ್ಟ್ ಟೈಮ್.
ಫಸ್ಟ್ ಶಿವನ ದೇವಸ್ಥಾನ ಇವಳ್ದು. ತುಂಬ ಖುಷಿ ಆಯಿತು. ಈಗ ಒಂದು ನೆಮ್ಮದಿ ಆಯಿತು. ಯಾವಾಗಿಂದ ಬರಬೇಕು ಬರ್ಬೇಕಂತ ಅನ್ಕೋತಾ ಇದ್ವಲ್ಲ, ಇವತ್ತು ಬಂದು ಹೋದ್ವಲ್ಲ, ಇನ್ನು ಒಂದು ನೆಮ್ಮದಿ ಇದೆ.
ಮತ್ತು ನನಗೆ ಇಲ್ಲಿ ತುಂಬ ಇಷ್ಟ ಆಗಿದ್ದಲ್ಲಿ ನಮಗೆ ಪೂಜೆ ಒಬ್ಬೊಬ್ಬರನ್ನೇ ಟೋಕನ್ ಕರೆದು ಕಳಿಸೋ ರೀತಿ ಇದೆಯಲ್ಲ, ಎಷ್ಟು ಕ್ವಿಕ್ಕಾಗಿ ಪ್ರೋಸೆಸ್ ಇದೆ ಅಂದರೆ, ಮತ್ತು ಎಲ್ಲರೂ ಕೂಡ ತಾಳ್ಮೆಯಿಂದ ಪೂಜೆಯನ್ನು ಅಲ್ಲಿ ನಿಂತು ದೇವ್ರ ಮುಂದೆ ಪೂಜೆ ಮಾಡಿಸೋ ರೀತಿ ಒಂದು ನೆಮ್ಮದಿ ಸಿಗುತ್ತೆ.
ಮಿರಾಕಲ್ ನಡೀತಲ್ಲ ಇಲ್ಲಿ, ಅದು ಅವರು ಹೇಳುವ ಅವರ ಅವರ
ಹಾಂ, ಭಜನ್ ಸರ್ದು ಮಿರಾಕಲ್ ನಡೀತು. ಹಾಂ, ಅವರ ಮಿರಾಕಲ್ ಏನಂತ ಅವರ ಬಾಯಲ್ಲಿ ಕೇಳೋಣ.
ಸರ್, ನೀವು ನನಗೆ ನಿನ್ನೆ ಒಂದು ಈ ಒಂದು ದೇವಸ್ಥಾನಕ್ಕೆ ಬರಬೇಕು ಅಂತ ಹೇಳುವಾಗ ನನ್ನ ಪ್ಲ್ಯಾನ್ ಇರಲಿಲ್ಲ, ಆದರೂ ಇರಲಿ ಅಂತ ಹೇಳ್ಬಿಟ್ಟು ಬರಬೇಕಿತ್ತು. ಆಮೇಲೆ ಒಂದು ಮೂರು ದಿನದ ಹಿಂದೆ ನಾನು ತುಂಬ ತಿಂಗಳಿಂದ ಒಂದು ಬುಕ್ ಬರೀತಾ ಇದ್ದೆ. ಆ ಬುಕ್ಕು ರಿಲೀಸ್ ಮಾಡಿ ಒಂದು ತ್ರೀ ಡೇಸ್ ಆಗಿತ್ತು. ಆ್ಯಕ್ಚುಲಿ ಟ್ವೆಂಟಿ ಫೋರ್ ಅವರ್ಸ್ ಆಗಿತ್ತು, ಫಾರ್ಟಿ ಏಯ್ಟ್ ಅವರ್ಸ್ ಆಗಿತ್ತು. ಬಟ್ ಇನ್ನೊಂದು ಸ್ವಲ್ಪ ಟೈಮ್ ಇತ್ತು ಅಷ್ಟೇ. ನನಗೇನಾದರೂ ಆ ಬುಕ್ ರಿಜೆಕ್ಟ್ ಆಗುತ್ತಾ, ಏನಾದರೂ ಕಾಪಿರೈಟ್ ಇಶ್ಯೂ ಅದು ಇದು ಬರುತ್ತಾ, ಇಲ್ಲ ಎನಿಥಿಂಗ್ ಅಂತ ಹೇಳೋ ಒಂದು ಭಯ ಇತ್ತು. ಭಯ ಅಂತ ಹೇಳೋದಕ್ಕಿಂತ ಒಂದು ಕಾನ್ಫಿಡೆನ್ಸ್ ಇತ್ತು. ಅದೇನು ಗೊತ್ತಿಲ್ಲ ಸರ್, ಮಹಾಪೂಜೆ ಆಗ್ತಾಯಿತ್ತು, ಆ ಬೆಲ್ ಹೊಡಿತಾ ಇದ್ದರು. ಆ ಟೈಮಲ್ಲಿ ನಾನು ಟಕ್ಕಂತ ಮೊಬೈಲ್ ತೆಗ್ದು ಹಿಂಗೆ ನೋಡಬೇಕಾದ್ರೆ congratulations, your book has been released ಅಂತ ಬಂತು. So officially from today I am a author. ಒಂದು ಒಳ್ಳೆ ಬುಕ್ ಬರೆದಿದ್ದೀನಿ ಸರ್. ಅದು ಏನಾದರೂ ಕನ್ನಡದಲ್ಲೂ ಒಂದು ಟ್ರಾನ್ಸ್ಲೇಟ್ ಮಾಡಬೇಕು ಅಂತ ತುಂಬ ಆಸೆ ಇದೆ. ಕನ್ನಡದಲ್ಲೂ ಟ್ರಾನ್ಸ್ಲೇಟ್ ಮಾಡಿಬಿಡ್ತೀನಿ, ಬಟ್ ಇಂಗ್ಲೀಷಲ್ಲಿ ಅದನ್ನ ಖಂಡಿತ ಓದಬೇಕು. ಆ ಬುಕ್ಕು ಓದಿ ಅದನ್ನ ಸ್ವಲ್ಪ ಪ್ರೋಸೆಸ್ ಮಾಡಿ ಇಂಪ್ಲಿಮೆಂಟೇಷನ್ ಮಾಡಿದ್ರೆ ಅವರಿಗಿನ್ನು ಯಾವುದೇ ರೀತಿಯಿಂದಲೂ ದುಡ್ಡಿಗೆ ಒಂದು ಪ್ರಾಬ್ಲಮ್ ಬರಲ್ಲ. ಕಂಪ್ಲೀಟ್ ಸೀಕ್ರೆಟ್ಸ್ ಎಲ್ಲ ಡಿಕೋಡ್ ಮಾಡಿ ಹೇಳಿದ್ದೀನಿ. ನಲ್ವತ್ತು I mean ಇಷ್ಟೊಂದು ವರ್ಷದ ಎಕ್ಸ್ಪೀರಿಯನ್ಸಲ್ಲಿ ನನ್ನ ಬೇಸಿಂದ ಹಿಡಿದು ನಾನು ಕಲ್ತಿರೋದು, ದೊಡ್ಡ ದೊಡ್ಡ ಮೆಂಟರ್ಸ್ ಹತ್ರ ಓದಿರೋದೆಲ್ಲ ಇದೆ sir. Thank you so much. ನಿಮ್ಮಿಂದ ಮೃತ್ಯುಂಜಯ ದೇವಸ್ಥಾನದಲ್ಲಿ ನನಗೆ ಆ ಒಂದು ಎನರ್ಜಿ ಬಂತು. Thank you.
ನಿಮ್ಮ ಹತ್ರ ತುಂಬ ನಾಲೆಜ್ ಇದೆ ಸರ್. ನೀವು ಬುಕ್ಕು ಬರಿತಿದ್ದೀರಿ ಅನ್ನೋದು ನನಗೆ ಸೀಕ್ರೆಟೇ ಗೊತ್ತಿರಲಿಲ್ಲ. ನಿಮ್ಮ ಹತ್ರ ಇರೋ ನಾಲೆಜು ತುಂಬ ಮಂದಿಗೆ ಶೇರ್ ಆಗಬೇಕು. ಆ್ಯಕ್ಚುಲಿ ಅದ್ಭುತವಾದ ನಾಲೆಜ್ ಇದೆ.
ಖಂಡಿತ
ಆ ನಾಲೆಜ್ ಮುಖಾಂತರ ನೀವು ಇನ್ನೂ ಬುಕ್ ಲೇಖಕನಾಗಿ, ಹಾಗೆ ಆಥರಾಗಿ ಬಂದಿದ್ದೀರಿ. ಆಥರ್ ಅನ್ನೋ ಒಂದು ಲೇಖಕ ಅನ್ನೋ ಒಂದು ಏನು ದೊಡ್ಡ ಮಟ್ಟದ ಪ್ರಸಿದ್ಧಿ ಆಗಲಿ.
ಪ್ರಸಿದ್ಧಿ, ಓ ಮೈ ಗಾಡ್. ಆ್ಯಂಡ್ ಇದು ಯಾರಿಗಾದ್ರೂ ಪರ್ಚೇಸ್ ಮಾಡಬೇಕಂದ್ರೆ ಅಮೆಝಾನಿಗೆ ಹೋಗ್ಬಿಟ್ಟು ಭಜನ್ ಬೋಪಣ್ಣ ಅಂತ ಕೊಟ್ಟರೆ ಸಾಕು. B A J A N B O P N N A trap to track ಅಂತ ಬುಕ್ಕು, ಅದನ್ನ ಪರ್ಚೇಸ್ ಮಾಡಿ ಓದಿ.
ಹೌದು ಹೌದು
ಏನಾದರೂ ಕನ್ಫ್ಯೂಷನ್ಸ್ ಇದ್ದರೆ ನಮಗೆ ಮೇಲ್ ಮಾಡಿ, ಮೆಸೇಜ್ ಮಾಡಿ. ಖಂಡಿತ ನಮ್ಮ ಒಂದು ಈ ಮಿಡಲ್ ಕ್ಲಾಸು ಈ ಒಂದು ಕ್ಯಾಟಗರಿಯಲ್ಲಿ ನಾವು ಇರಲ್ಲ. It will be always rich mind ಸೆಟ್ಟಿಗೆ ಬರ್ತೀರಾ ಅಲ್ವ?
ಓಕೆ,
ಹೌದಲ್ವಾ? ಅದು ಓದಿದರೆ ಒಂದು ಇದ್ರ ಥರ, ಅಂದರೆ ಒಂದು ಒಳ್ಳೆಯ ಒಂದು ಮೆಟೀರಿಯಲ್ ಅದು. ಬಟ್ ನಿಮಗೆ ಹೇಳಿರೋದು ಪ್ರಾಕ್ಟಿಕಲಾಗಿ ಅದು ಇಂಪ್ಲಿಮೆಂಟ್ ಮಾಡೋಕ್ಕೆ.
ಹಾಂ,
ಸೊ ಬುಕ್ಕು ಓದಿದವರು ಬೇಕಾದರೆ ಪ್ರಾಕ್ಟಿಕಲಾಗಿ ನಮ್ಮ ಸೆಷನ್ಗೆ ಅಟೆಂಡ್ ಮಾಡ್ಬೋದು.
ಎಸ್, ಎವರ್ಗ್ರೀನ್ ಕೌಂಟಿಗೆ ಬಂದರೆ
ಇದು ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ.
ಎಸ್, ಬಂದರೆ.
ಈ ಬುಕ್ಕನ್ನ ನಿಜವಾಗ್ಲೂ ಎಲ್ಲರೂ ಓದಲೇಬೇಕು, ಯಾಕಂದರೆ ನಿಮ್ಮ ಲೈಫಲ್ಲಿ ಅದು ತುಂಬ ಮುಖ್ಯವಾಗಿದೆ. ಬೈ ಮಾಡಿ, ನಮ್ಮ ಭಜನ್ ಸರಿಗೆ ಸಪೋರ್ಟ್ ಮಾಡಿ. ಅವರು ಅವರದ್ದು ಬುಕ್ ತುಂಬ ಸೇಲ್ ಆಗ್ತಾ ಇರಬೇಕು, ಅದು ನೋಡಲಿಕ್ಕೆ ತುಂಬ ಖುಷಿ.
Thank you, thank you so much. Yes yes just ninety nine rupees.
Bhajan ಸಾರಿಗೆ ಸಪೋರ್ಟ್ ಅಂತಲ್ಲ, ಅದನ್ನು ಓದಿದರೆ ನಿಮ್ಮ ಲೈಫಿಗೆ ನೀವು ಸಪೋರ್ಟ್ ಮಾಡ್ದಂಗೆ. ಆ್ಯಕ್ಚುಲಿ ಹೌದು, ಲೈಫಲ್ಲಿ ನಾವು ಏನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀವೋ ಅದಕ್ಕೊಂದು ಅರ್ಥ ಸಿಗಬೇಕು ಅಂದರೆ, ನನಗೆ ಪರ್ಸ್ನಲಾಗಿ ಓಪನ್ ಆಗಿ ಹೇಳ್ತೀನಿ ಸರ್, ನಿಮ್ಮಂಥ ಫ್ರೆಂಡ್ಸ್ ಸಿಕ್ಕಿರೋದು ನನ್ನ ಪುಣ್ಯ ಅನ್ಕೋತೀನಿ.
ಹೌದು
Thank you. <laughs> ಇವಾಗ ನೋಡಿ, ಹೌದು.
ನಮ್ಮ ನಮ್ಮ ಪುಣ್ಯ ಸರ್ ನಿಮಗೆಲ್ಲ.
ಹಾಂ ಹೌದು.
ನೋಡಿ ಇವನು ಹೌದು ಹೌದು ಲಿಯಾ ಹೌದು ಅಂತ ಹೇಳ್ತಾ ಇದ್ದಾನೆ.
ಎಲ್ಲ ನಾನು ಅಲ್ಲಿ ಟೆಂಪಲ್ ಇದ್ದೀನಿ.
Thank you thank you ವಿಯಾನಿಗೆ ಎಷ್ಟು ನಾನು ಒಂದು ಟೈಮ್ ಕೊಡಲಿಲ್ಲ ಅಂತ ಹೇಳಿದ್ರೆ ಈ ಬುಕ್ ಬರೆಯೋದ್ರಿಂದ ಬೆಳಿಗ್ಗೆ ಎದ್ದು ರಾತ್ರಿ ಅವನು ಮಲಗಿದ ಮೇಲೆ ಎದ್ದು ಬರೆಯೋದು.
ಹಾಂ ಹಾಂ
I mean it's a very deep process ನನ್ನ ಚೈಲ್ಡ್ಹುಡ್ ಡೇಸ್ನೆಲ್ಲ ಹೇಳಿರೋದು. And thanks to Viaan, thanks to Dhanraj sir, thanks to Prajna ma'am, thanks to my mother India.
thank you, thanks to my mother India. Mother India ಬಗ್ಗೆ, our mother India.
ಅವ್ರ ಮದರ್ ಇಂಡಿಯಾ
ಏನು ಹೇಳ್ತಿದೆ ಮಗನ ಈ ಒಂದು ಸಾಧನೆ ಬಗ್ಗೆ?
ಖುಷಿ ಆಯ್ತಾ ಇದೆ,
ಒಂದೇ ವರ್ಡ.
ಒಂದು ಇದು ಮೈಕ್ ಒಂದು ಬೆಲೆ ಕೊಟ್ಟದ್ದು, ತುಂಬ ತುಂಬ ಖರ್ಚು ಮಾಡಿ ಮೈಕ್ ತಗೊಂಡಿದ್ದೇನೆ, ಅದಕ್ಕಾದ್ರೂ ಹೇಳಿ.
ತುಂಬ ಖುಷಿ ಆಯ್ತಾ ಇದೆ.
ತುಂಬ ಅನ್ನೋದು ಒಂದು ವರ್ಡ್ ಸೇರಿತು.
ಇನ್ನು ಮುಂದಕ್ಕೆ ಬೆಳೀಲಿ ಅಂತೇಳಿ.
ಯಾ ಸೂಪರ್. ನನ್ನಮ್ಮನೂ ಇಷ್ಟೇ, ಅಮ್ಮ ಅಮ್ಮಂದಿರು ಯಾವಾಗಲೂ ಹಾಗೆ.
ಇಲ್ಲಿ ಜಾಸ್ತಿ ಇಟ್ಕೊಂಡಿರ್ತಾರೆ, ಆದರೆ ಬಾಯಲ್ಲಿ ಬರೋದು ತುಂಬ ಕಡಿಮೆ.
ಹಾಂ ಹಾಂ ಕಡಿಮೆ.
ಆಮೇಲೆ ಇವ್ರ ಇವ್ರದ್ದೊಂದು ಇದಿದೆ, ನಾವು ನಮ್ಮ ಮಗಳ ಮಕ್ಕಳನ್ನ ಯಾಕೆ ಹೊಗಳೋದು ಅಂತ ಅಲ್ವಾ?
ಹಾಂ ಹಂಗಿದ್ಯಾ?
ಹಾಂ, ನಮ್ಮಮ್ಮ ಹೇಳ್ತಾರೆ ನಾವು ನಮ್ಮ ಮಕ್ಕಳನ್ನ ಜಾಸ್ತಿ, ಆದರೆ ಪ್ರಪಂಚ ಇಡೀ ಹೋಗ್ಬಿಟ್ಟು ಮಕ್ಳು ಮಕ್ಕಳನ್ನ ಹೊಗಳ್ತಾರೆ, ನನ್ನ ಮಗ ಹಾಗೆ ನನ್ನ, ಬಟ್ ಮಕ್ಕಳ ಮುಂದೆ ನಮ್ಮನ್ನ ಹೊಗಳಲ್ಲ. I mean like we, ಅದು ಕಾಮನ್ ಟೆಂಡೆನ್ಸಿ ಕೆಲವರಿಗೆ.
ಯಾವ್ದು? ಅಮ್ಮ ಅಮ್ಮ I love you.
So ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. Thank you.